ಸೊ ಥರ್ಡ್ ಡೇ test, ಮೂರನೇ test ಮೂರನೇ ದಿವಸ ಮುಗ್ದಿದೆ ನಿನ್ನೆ. ಸೊ ಇವತ್ತು ನಾಲ್ಕನೇ ದಿವಸ ರಿವ್ಯೂ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಓಕೆ, ಏನಾಗಿದೆ ಸೋಫಾರ್ ಅಂತ ಅಂದ್ರೆ match 50-50 ಇದೆ. ಇಲ್ಲಿಂದ ಆಚೆಗೆ ಇವರೇ ಗೆಲ್ತಾರೆ ಅವರೇ ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ. ಇನ್ನು 2 ದಿವಸದ ಗೇಮಲ್ಲಿ ಇವತ್ತು ನಾಳೆ ಯಾರು ಚೆನ್ನಾಗ್ ಆಡ್ತಾರೆ ಅವ್ರಿಗೆ ಚಾನ್ಸ್ ಇದೆ. ಸೊ ಆ ಥರ ಒಂಥರ ಕುತೂಹಲಕಾರಿ ಘಟ್ಟದಲ್ಲಿ ಈ match ಬಂದು ನಿಂತಿದೆ ಅಂತ ಹೇಳ್ಬೋದು. ಓಕೆ, ನಿನ್ನೆ ಏನಾಯ್ತು ಅಂತ ನೋಡೋಣ. test cricket ಇತಿಹಾಸದಲ್ಲೇ ಇದು 9ನೇ ಸರಿ ಫಸ್ಟ್ ಇನ್ನಿಂಗ್ಸು ಎರಡೂ ತಂಡಗಳು ಸೇಮ್ ಸ್ಕೋರಲ್ಲಿ ಇರೋದು, ಎರಡೂ ಟೀಮು. ಇದು 9th time. ಅಂದ್ರೆ ಹತ್ತತ್ರ 100 ವರ್ಷಕ್ಕಿಂತ ಹಳೆಯ test ಇತಿಹಾಸದಲ್ಲಿ 9 ಸರಿ ಆಗಿರೋದು, ಎರಡು ತಂಡಗಳು ಒಂದೇ ಸ್ಕೋರಲ್ಲಿ ಫಸ್ಟ್ ಇನ್ನಿಂಗ್ಸ್ ಮುಗಿಸಿರೋದು. ಓಕೆ, ನಿನ್ನೆ I think 145 ಮೊನ್ನೆ ಹೊಡೆದಿದ್ರು, ಅಲ್ಲಿಂದ ಶುರು ಮಾಡಿದ್ದು. ಸಖತ್ತಾಗಿ ಓಪನಿಂಗ್ ಮಾಡಿದ್ರು. ಯಾರು? KL Rahul and Rishabh Pant ಚೆನ್ನಾಗೇ ಆಡಿದ್ರು. ಒಂದ್ ಕಡೆ ರಿಷಬ್ ಪಂತ್ ಆರಾಮಾಗಿ ಸ್ಕೋರ್ ಮಾಡ್ತಾ ಇದ್ರು, KL ರಾಹುಲ್ಗಿನ್ನ ಸ್ಪೀಡಾಗಿ ಸ್ಕೋರ್ ಮಾಡ್ತಾ ಇದ್ರು. KL Rahul stable ಆಗಿ ಸ್ಟೆಬಿಲಿಟಿ ತಗೊಂಡು, ಮಾಮೂಲಿ ಗೊತ್ತಲ್ಲ ಅವ್ರ ಆಟ, ಒಂದ್ ಕಡೆ ಗಟ್ಟಿಯಾಗಿ ನಿಂತ್ಕೊಂಡು ಆಡ್ತಾ ಇದ್ರು. 98 ರನ್ ಆಗಿರುತ್ತೆ KL ರಾಹುಲ್ಗೆ, ಇನ್ ಒಂದ್ ಓವರ್ ಮಿಕ್ಕಿರುತ್ತೆ ಲಂಚ್ಗೆ. ಆ ಟೈಮಲ್ಲಿ KL Rahul century ಮಾಡ್ಕೊಳ್ಳೋಣ ಅಂತ ಹೊಡಿತಾರೆ, ಬಟ್ ಅದು ಸಿಂಗಲ್ ಹೋಗುತ್ತೆ. ಎಂತ ಡ್ರಾಮಾ ನಡೆದಿದೆ ಅಂದ್ರೆ ಆ ಟೈಮಲ್ಲಿ ನೋಡಿ, 98 ರನ್ ಆಗಿದೆ KL ರಾಹುಲ್ದು, ಒಂದೇ ಒಂದು ಓವರ್ ಇದೆ. ಅದಾದ್ಮೇಲೆ ಲಂಚಿಗೆ ಮುಂಚೆ ಸೆಂಚುರಿ ಮಾಡ್ಕೊಬಿಡೋಣ ಅಂತ ಹೊಡೆದ್ರು, ಒಂದೇ ಒಂದ್ ರನ್ ಹೋಯ್ತು. ಸೊ ರಿಷಬ್ ಅಂತ ಹೇಳ್ತಾರೆ, ಒಂದ್ ರನ್ ಯಾಕೆ ಹೊಡಕ್ ಹೋದೆ, ನೀನೇ ನೋಡ್ಕೊಂಡು ಆಡ್ಕೊಂಡು ಹೊಡ್ಕೋಬೋದಾಯ್ತಲ್ಲ, ಸೆಂಚುರಿ ಕಂಪ್ಲೀಟ್ ಮಾಡ್ಕೋಬೋದಾಯ್ತಲ್ಲ ಅಂತ ರಿಷಬ್ ಅಂತ ಹೇಳ್ತಾರೆ. ಹೋಗ್ಲಿ ಬಿಡು ಆಯ್ತು. ರಿಷಬ್ ಅಂತ ಹೇಳ್ತಾರೆ, ಒಂದ್ ಕೆಲಸ ಮಾಡೋಣ, ನಾನು ಸಿಂಗಲ್ ತಗೊಂತೀನಿ, ನೀನ್ ಈಗ್ಲೇ ಮುಗಿಸ್ಕೊಬಿಡು, ಆರಾಮಾಗಿ ಊಟ ಆಡ್ಬಿಟ್ಟು ಬಂದ್ಮೇಲೆ ಚೆನ್ನಾಗ್ ಆಡೋಣ ಅಂತ. ಅದು ಕೇಳ್ತಾರೆ ಮುಂಚೆ ಸಿಂಗಲ್ ತಗೊಳ್ಳ ಅಂತ. ಕೇವಲ ಹೇಳ್ತಾರೆ, ನೋಡಪ್ಪ ನಿಂಗೆ ಏನ್ ಅನ್ಸುತ್ತೆ ಅದ್ ಮಾಡು ಅಂತ.
ಆ ಸಿಂಗಲ್ ತಗೊಳಕ್ ಹೋಗಿ, ಅಂದ್ರೆ ಕೆ ಎಲ್ ರಾಹುಲ್ನ ಸ್ಟ್ರೈಕ್ ತರಕ್ಕೆ, ಇನ್ 3 ಬಾಲ್ ಸ್ಟ್ರೈಕ್ ತಂದ್ರೆ ಅವ್ರು ಸೆಂಚುರಿ ಆಗುತ್ತೆ ಅಂತ ರಿಷಬ್ ಪಂತ್ ರನ್ ಔಟ್ ಆಗ್ತಾರೆ. 112 ಬಾಲಲ್ಲಿ 74, 66 ಸ್ಟ್ರೈಕ್ ರೇಟ್ ಅಲ್ಲಿ ಎಷ್ಟು ಚೆನ್ನಾಗಿ ಆಡ್ತಿದ್ರು. 2 ಸಿಕ್ಸು, 8 ಬೌಂಡ್ರಿ ಹೊಡೆದು ಈ ಸೆಂಚುರಿಯಿಂದ ಬಿದ್ದು, ಏನ್ ಲಂಚ್ ಮುಂಚೆ ಹೊಡೆದ್ರೇನೋ ಲಂಚ್ ಆದ್ಮೇಲೆ ಹೊಡೆದ್ರೇನೋ ಇಂಡಿಯಾಗೆ ಆಗ್ತಾ ಇತ್ತು ಅದು. ಕೆ ಎಲ್ ರಾಹುಲ್ಗೆ ಸೆಂಚುರಿ ಬರ್ತಿತ್ತು. ಆಮೇಲೆ ಬಂದು ಸೆಂಚುರಿನೂ ಮಾಡಿದ್ರು ಲಂಚ್ ಆದ್ಮೇಲೆ. ಅದೇ ಈ ಸಣ್ಣ ಸಣ್ಣ ಬ್ಯಾಡ್ ಡಿಸಿಷನ್ ಅಲ್ಲೇ ಪ್ರಾಬ್ಲಮ್ ಆಗೋದು. ಏನೇ ರಿಷಬ್ ಪಂತ್ ಔಟ್ ಆಗ್ತಾರೆ, ಕೆ ಎಲ್ ರಾಹುಲ್ ಬಂದು ಸೆಂಚುರಿ ಮಾಡ್ಬಿಟ್ಟು, ಸೆಂಚುರಿ ಆದ್ಮೇಲೆ ಅದಾದ್ಮೇಲೆ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಯ್ತು. ನೆಕ್ಸ್ಟ್ ಬಾಲೇ ಔಟು, ಕೆ ಎಲ್ ರಾಹುಲ್ ಔಟು. ಅದು ರಾಂಗ್ ಡಿಸಿಷನ್ ಅಂತ. ಬಟ್ ಆಮೇಲೆ ಜಡೇಜಾ ಅಂಡ್ ನಿತೀಶ್ ರೆಡ್ಡಿ ಬಂದು ಅವರು ಒಂದು ಪಾರ್ಟ್ನರ್ಶಿಪ್ ಆಗ್ತಾರೆ. I think 254 ಇಂದ ಆಲ್ಮೋಸ್ಟ್ ಒಂದು 70 ರನ್ಸ್ ಪಾರ್ಟ್ನರ್ಶಿಪ್ ಬಂದಿದೆ ಬಿಟ್ವೀನ್ ಜಡೇಜಾ ಅಂಡ್ ನಿತೀಶ್ ರೆಡ್ಡಿ. Then Nitish Reddy 30 run, but 91 Balu. ಆ ಟೈಮಲ್ಲಿ ನೋಡ್ಕೊಂಡು ಆಡ್ಬೇಕಾಯ್ತು. ನಾನು ಹೇಳ್ದೆ ನಿತೀಶ್ ರೆಡ್ಡಿ ಕಾನ್ಫಿಡೆನ್ಸ್ ಬಂದಿದೆ ಅಂತ. ನೆನ್ನೆ ಕಾನ್ಫಿಡೆನ್ಸ್ ತೋರಿಸಿದ್ರು, ಬಟ್ ಬಿಗ್ ಸ್ಕೋರ್ ಮಾಡಕ್ ಆಗ್ಲಿಲ್ಲ. ಬಟ್ ಚೆನ್ನಾಗಿ ಆಡಿದ್ರು, 91 ಬಾಲು ನೀಟಾಗಿ ನೋಡ್ಕೊಂಡು ಆಡಿದ್ರು. ಬಟ್ ಅದೇ ಒಂದ್ ಕಡೆ ಜಡೇಜಾ ಸಾಲಿಡ್ ಆಗಿ 72 ಹೊಡೆದಿದ್ದು, 131 ಬಾಲ್ಗೆ 72. ಸಕ್ಕತ್ ಹಾಕೊಂಡ್ರು ಜಡೇಜಾ. ಇದೇನಂದ್ರೆ ತುಂಬಾ ಪ್ಲಸ್ ಪಾಯಿಂಟ್. ಆಮೇಲೆ ನೋಡಿ ವಾಷಿಂಗ್ಟನ್ ಸುಂದರ್ ಜೊತೆನೂ ಒಂದ್ ಒಳ್ಳೆ ಪಾರ್ಟ್ನರ್ಶಿಪ್ ಜಡೇಜಂದು, ಎಕ್ಸಾಕ್ಟ್ 50 ರನ್ ಪಾರ್ಟ್ನರ್ಶಿಪ್. ಇದೇನಾಗುತ್ತೆ ಅಂದ್ರೆ ನೆಕ್ಸ್ಟ್ ನಾವು ಚೇಸ್ಗೆ ಹೋಗಕ್ಕೆ ನಮ್ಗೆ ಫುಲ್ಲು ಕಾನ್ಫಿಡೆನ್ಸ್ ಇದೆ ಈಗ. ಬಟ್ ಅದೇ ಈ ಸಣ್ಣ ಸಣ್ಣ ರಿಷಬ್ ಪಂತ್ ಮಾಡಿದ ತರ ಮಿಸ್ಟೇಕ್ಗಳು ಮಾಡಬಾರ್ದಷ್ಟು. ನನ್ನ I think ನಾವು ಇನ್ನೂ ಸ್ಕೋರ್ ಮಾಡ್ಬೋದಾಯ್ತು if Rishabh Pant and K L Rahul ಇನ್ನೊಂದ್ ಸ್ವಲ್ಪ ಹೊತ್ತು ಆಡಿದ್ರೆ. ಅದೇ ಮಿಸ್ ಮಾಡಿದ್ದು. ಆಮೇಲೆ ಬಂದ್ರು ಟೈಲೆಂಡರ್ಗಳು ಬುಮ್ರಾ ಅಂಡ್ ಆಕಾಶ್ ದೀಪ್. ಆಕಾಶ್ ದೀಪ್ 7 ರನ್ ಹೊಡಿತಾರೆ, ಬುಮ್ರಾ ಮಾಮೂಲಿ duck out. I think duck out ದಾಖಲೆನೇ ಆಗಿರ್ಬೇಕು ಬುಮ್ರಾದು. ಎನಿವೆ ಅವ್ರ ಕಡೆಯಿಂದ ಏನೋ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ 387ಕ್ಕೆ ಅವರು ಆಲ್ ಔಟ್ ಮಾಡಿದ್ವಿ ಫಸ್ಟ್ ಇನ್ನಿಂಗ್ಸು, ನಾವು ಆಲ್ ಔಟ್ ಮಾಡಿದ್ವಿ, ನಾವು ಆಲ್ ಔಟ್ ಆದ್ವಿ ಸರಿ. ಈ ಎರಡೂ ಕಡೆ ಸ್ಕೋರು 387 ಆಗಿರೋದು. ಸೊ ಫಸ್ಟ್ ಇನ್ನಿಂಗ್ಸು 3 ದಿವಸದ ಮುಕ್ತಾಯಕ್ಕೆ ಇನ್ನಿಂಗ್ಸ್ ಟು ಇನ್ನಿಂಗ್ಸ್ ಒಂಥರ ಈಕ್ವಲ್ಗೆ ಬಂದಿದೆ.
ಸೊ ಇಲ್ಲಿಂದ 2 ದಿವಸದ ಆಟ ಇದೆ, ಇಬ್ರಿಗೂ ಒಂದೊಂದು ಇನ್ನಿಂಗ್ಸ್ ಇದೆ, ಇಬ್ರು ಕೈಲೂ 99 ಓವರ್ ಇದೆ. ಇಬ್ರು ಕೈಲೂ ಇಲ್ಲ, ಅದು ಯಾರು ಫಸ್ಟ್ ಇನ್ನಿಂಗ್ಸ್ ಯಾರು ಆಡ್ತಾರೆ ಅನ್ನೋದ್ರ ಮೇಲೆ. ಬಟ್ ಒಂದ್ ಮಾತ್ರ ಹೇಳ್ತೀನಿ, ಇಂಗ್ಲೆಂಡ್ ಹೆದರಿದ್ದಾರೆ, ಪಕ್ಕಾ ಹೆದರ್ಕೊಂಡಿದ್ದಾರೆ ಇಂಗ್ಲೆಂಡ್. ಅದ್ ನೆನ್ನೆ ಅವರು ಲಾಸ್ಟ್ ಓವರ್ ಅದು ಫೇಸ್ ಮಾಡಿದ ರೀತಿಯಲ್ಲೇ ಗೊತ್ತಾಗ್ತಾ ಇದೆ. ಆಲ್ ಔಟ್ ಆದ್ಮೇಲೆ ಒಂದು 5 ನಿಮಿಷ ಏನೋ ಇರುತ್ತೆ, ಬುಮ್ರಾ ಫಸ್ಟ್ ಓವರ್ ತಗೊಂತಾರೆ. ಚೇಂಜ್ ಓವರ್ ಆದ್ಮೇಲೆ ಫಸ್ಟ್ ಓವರ್ ಮಾಡಕ್ಕೆ 5 ನಿಮಿಷದಲ್ಲಿ ಬುಮ್ರಾ ಎನಿವೆ ಒಬ್ಬ ಫಾಸ್ಟ್ ಬೌಲರ್ ಅಂದ್ರೆ 3ರಿಂದ 4 ನಿಮಿಷ ಬೇಕೇ ಬೇಕು. ಅದ್ರ ಮಧ್ಯದಲ್ಲಿ ಸುಮ್ ಸುಮ್ನೆ ನಿಲ್ಲಿಸ್ತಾರೆ. ಯಾರು? ಜಾಕ್ ಕ್ರಾಲಿ, ಜಾಕ್ ಕ್ರಾಲಿನಾ ಅವ್ರ ಹೆಸರು? ಜ್ಯಾಕ್ ಕ್ರಾಲಿ. ಆಮೇಲೆ 4ನೇ ಬಾಲ್ ಕೈಗೆ ವೇಟ್ ಬಿತ್ತು ಅಂತ ಅದಕ್ಕೆ ಎಲ್ಲಾರು ಏನ್ ಡ್ರಾಮಾ ಅಂದ್ರೆ ಎಲ್ಲ ಹೋಗಿ ಏನ್ ಆಕ್ಟಿಂಗ್ ಮಾಡ್ತಿದ್ಯಾ ಅಂತೆಲ್ಲ ಸಿರಾಜು, ಜಡೇಜಾ, ಶುಭ್ಮನ್ ಗಿಲ್ಲು ಹೋಗಿ ಮಾತಿನ ಚಕಮಕಿ ಎಲ್ಲ ಮಾಡಿ ಅದೇನು ಅಂತ ಒಳ್ಳೆ ಡ್ರಾಮಾ ಇತ್ತು ಮಾತ್ರ, ಒಳ್ಳೆ ಡ್ರಾಮಾ ಇತ್ತು. ಸೊ ಇಂಗ್ಲೆಂಡ್ ಎದುರಿದ್ದಾರೆ, ಬ್ಯಾಕ್ ಫುಟ್ ಅಲ್ಲಿ ಇದ್ದಾರೆ. ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಶುಭ್ಮನ್ ಗಿಲ್ ಅಂಡ್ ಜೈಸ್ವಾಲ್ನ ಬೇಗ ಔಟ್ ಮಾಡಿನೂ 387 ಹೊಡೆದಿದ್ದಾರೆ ಅಂತಂದ್ರೆ ನಮ್ ಆಲ್ರೌಂಡರ್ಸು ಕಾಂಟ್ರಿಬ್ಯೂಷನ್ ಅಲ್ಲಿ ನಾವು ಮರಿಬಾರ್ದು. Like Jadeja, Washington Sundar and Nitish Reddy. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿನ್ನೆ ಬುಮ್ರಾ ವಿಷಯದಲ್ಲಿ, ಸಚಿನ್ ಸರ್ ವಿಷಯದಲ್ಲಿ board of honour, board of honour ಅಂದೆ. ಸೊ ಸೆಂಚುರಿ ಬಂದಿರೋದ್ರಿಂದ KL ರಾಹುಲ್ದು ನಿನ್ನೆ ಬೋರ್ಡ್ ಆಫ್ ಆನರ್ಗೆ ಅಲ್ಲಿ ಅವ್ರದ್ದು ನೇಮ್ ಬಂತು. ಇದೇ ಫಸ್ಟ್ ಏನಲ್ಲ KL ರಾಹುಲ್ಗೆ. 21ನಲ್ಲಿ 129 ಹೊಡೆದಿದ್ದಾರೆ. 2021ರಲ್ಲಿ ಇದೇ ಲಾರ್ಡ್ಸಲ್ಲಿ 129 ಹೊಡೆದು ಆಲ್ರೆಡಿ ಒಂದ್ಸರಿ ಬೋರ್ಡ್ ಆಫ್ ಆನರಲ್ಲಿ KL Rahul ಹೆಸರಿದೆ. ಸೊ ಇವತ್ತು ಇನ್ನೊಂದ್ಸರಿ ಆ್ಯಡ್ ಆಗುತ್ತೆ. ಸೊ ಇದು ನಿನ್ನೆಯ ಮ್ಯಾಚಿನ ಸಾರಾಂಶ. ಅದೇ ನಾನು ಹೇಳ್ದಂಗೆ ಇಂಗ್ಲೆಂಡ್ ಅಂತೂ ಒಂದ್ ಸ್ವಲ್ಪ ಬ್ಯಾಕ್ ಎದುರಿದ್ದಾರೆ. ಒಂದು ಅವ್ರ ಕಡೆ ಸ್ಟೋಕ್ಸು ಸ್ವಲ್ಪ I think Stokes ಅಲ್ಲ, ಬಶೀರ್ಗೂ ಏನೋ ಒಂದ್ ಸ್ವಲ್ಪ ಇಂಜುರಿ ಇಶ್ಯೂ ಇದೆ. ಬಶೀರ್ ಏನ್ ಅಂತ ಹೇಳ್ಕೊಳ್ಳೋ bowling ಮಾಡಿಲ್ಲ, ವಿಕೆಟ್ ಟೇಕರು ಎದುರಿಸ ಅಂತ bowling ಏನ್ ಮಾಡಿಲ್ಲ. ಅವ್ರ ಕಡೆ ಒಬ್ರೇ ಸ್ಪಿನ್ನರ್ ಇರೋದು. ಸೊ ಫೋರ್ತ್ ಓವರ್ ಅಲ್ಲಿ ಫೋರ್ತ್ ಇನ್ನಿಂಗ್ಸ್ ಐದನೇ ದಿವಸ ಏನಾದ್ರು ಇಂಡಿಯಾ ಚೇಸಿಂಗ್ ಬಂದ್ರೆ ಅವ್ರ ಕಡೆ ವಿಕೆಟ್ ಟೇಕಿಂಗ್ ಅಂತ ಯಾರು ಕಾಣಿಸ್ತಾರೆ? ಸ್ಪಿನ್ನರ್ ಅಟ್ಯಾಕ್ ಮಾಡಕ್ ಇದಾರ? ಅವ್ರ ಕಡೆ ಇರೋದೇ ಇಬ್ರು ಸ್ಪಿನ್ನರು, ಒಬ್ಬ ಬಶೀರು ಬಿಟ್ರೆ ಇನ್ನೊಬ್ರು ಜೋ ರೂಟು. ಹೆಂಗ್ ಮಾಡ್ತಾರೆ ಅದೆಲ್ಲ ಯೋಚನೆಯಿಂದ ಅವರು batting ಅಲ್ಲೇ ಈಗಲೇ ಬ್ಯಾಕ್ ಫುಟ್ ಅಲ್ಲಿ ಇದ್ದಾರೆ. ಆಬ್ವಿಯಸ್ಲಿ ಬ್ಯಾಕ್ ಫುಟ್ ಅಂತ ಅಂದ ತಕ್ಷಣ ಎದ್ರಿದ್ದಾರೆ ಅನ್ನೋ ಅಂತ ಅಲ್ಲ. ನೆನ್ನೆ ಅವ್ರು ಒಂದ್ ಓವರ್ ಮಾಡಿದಾಗ ಯಾಕೆ ಸುಮ್ನೆ ಒಂದ್ ಓವರ್ಗೆ ನಾವು ಒಂದು ಆದ ಟೈಮ್ ವೇಸ್ಟ್ ಮಾಡ್ಕೊಂಡು ಇದ್ ಮಾಡೋಣ ಅಂತ ಅಂದಿರ್ಬೋದು. ಆ ಟ್ಯಾಕ್ಟಿಸ್ ಅಲ್ಲಿ ಏನಂತ ಚೀಟಿಂಗ್ ಅನ್ಸಲ್ಲ, ಕೆಟ್ಟದು ಅಂತ ಹೇಳಕ್ ಆಗಲ್ಲ. ಅವ್ರ ಅವ್ರ ಟ್ಯಾಕ್ಟಿಕ್ಸ್ ಅವ್ರು ಮಾಡಿದ್ರು ಅಲ್ವಾ. ಜೆನ್ಯೂನ್ ಆಗಿ ಏಟು ಆಗಿರ್ಬೋದು ಕೈಗೆ, ಯಾಕಂದ್ರೆ ಬಾಲ್ ಆ ಜಾಗಕ್ಕೆ ಬಿತ್ತು. ಬಟ್ ನಮ್ಮವ್ರು ನಾವು ನಮ್ಮ ಫೈಟ್ ಮಾಡ್ತಾರೆ, ಅವ್ರ ಕಡೆಯವ್ರು ಅವ್ರು ಫೈಟ್ ಮಾಡ್ತಾರೆ, ಏನ್ ಮಾಡಕ್ಕಾಗಲ್ಲ. ಸೊ ಈ ಪೊಸಿಷನ್ ಅಲ್ಲಿ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ಏನ್ ಮಾಡ್ಬೋದು ಇಂಡಿಯಾ, ಏನ್ ಪ್ಲಾನಿಂಗು ಅಂತ ಹೇಳಿದ್ರೆ ನನ್ನ ಪ್ರಕಾರ ಆದಷ್ಟು ಬೇಗ ಔಟ್ ಮಾಡ್ಬೇಕು, ಅದೊಂದೇ. ಏನು ಪ್ಲಾನಿಂಗ್ ಇಲ್ಲ, ಸರಿ, ಪ್ಲಾನಿಂಗ್ ಅಂತ ಏನೂ ಇಲ್ಲ. ಸಿಂಪ್ಲೆಸ್ಟ್ ಪ್ಲಾನಿಂಗ್, ಎಷ್ಟು ಬೇಗ ಅವ್ರನ್ನ ಔಟ್ ಮಾಡ್ತೀರಾ ಅಷ್ಟು ಬೇಗ ಒಳ್ಳೇದು. bowling ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡಿದ್ದಾರೆ ಕೂಡ ಸಿರಾಜ್, ಬುಮ್ರಾ ಅಂಡ್ ಆಕಾಶ್ದೀಪ್. ಆಕಾಶ್ದೀಪ್ ಒಂದ್ ಸ್ವಲ್ಪ ಫೇವರ್ಡ್ ಹಾಕೊಂಡ್ರು, ಇವರೆಲ್ಲ ಟೈಟ್ ಆಗಿ ಇಡ್ತಾರೆ, ನಮ್ಮಲ್ಲಿ ಅದೇ ಪ್ಲಸ್ ಪಾಯಿಂಟ್. ನಿತೀಶ್ ರೆಡ್ಡಿ ವಿಕೆಟ್ ತೆಗ್ದಿದ್ದಾರೆ, ಅದೊಂದು ಪ್ಲಸ್ ಪಾಯಿಂಟ್. ಆಮೇಲೆ ವಾಷಿಂಗ್ಟನ್ ಸುಂದರ್ ಅಂಡ್ ಜಡೇಜಾ ವಿಕೆಟ್ ತೆಗೆದಿದ್ರು, ತೆಗಿದೇ ಇದ್ರು ಟೈಟ್ ಆಗಿ ಇಡ್ತಾರೆ. ಸೊ ಮೊದಲನೇ ದಿವಸ ಏನೋ ಟರ್ನ್ ಸಿಕ್ತು, ಬಟ್ ನಿನ್ನೆ ಮೊನ್ನೆ ಆ ತರ ಟರ್ನ್ ಸಿಕ್ಕಿಲ್ಲ ಸ್ಪಿನ್ನರ್ಸ್ಗೆ. ಬಟ್ ಅವ್ರೇನು ಅಂತಂದ್ರೆ ವಿಕೆಟ್ ವಿಕೆಟ್ ಹಾಕಿ ರನ್ ಕೊಡದೇ ಇದ್ದಂಗೆ ಕಂಟ್ರೋಲ್ ಆಗಿ ಇಡ್ತಾರೆ. ಸೊ ಅದು ಒಂದ್ ಸ್ವಲ್ಪ ಇದು ಅವ್ರಿಗೂ ಏನಿರುತ್ತೆ, ಈಗ ನಮ್ಮವರು ವಿಕೆಟ್ ತೆಗಿಬೇಕು, 20 ವಿಕೆಟ್ ತೆಗೆದ್ಬಿಟ್ರೆ ಆಮೇಲೆ ಅವ್ರೇನ್ ಸ್ಕೋರ್ ಹೊಡೆದಿರ್ತಾರೆ ಅದನ್ನ ನಾವು ಪಾರ್ ಮಾಡೋದಷ್ಟೇ ನಮ್ ಗುರಿ ಇರುತ್ತೆ. ನಾವ್ ವಿಕೆಟ್ ತೆಗಿಯೋದು ನಮ್ ಗುರಿ ಆದ್ರೆ ಅವರು ಆದಷ್ಟು ಜಾಸ್ತಿ ರನ್ ನೋಡಿಬೇಕು ಅನ್ನೋದು ಅವ್ರ ಐಡಿಯಾ ಇರುತ್ತೆ. ನೀವು ರನ್ ಕಂಟ್ರೋಲ್ ಮಾಡಿದ್ರೆ ಸಾಕು, ಅವರೇ ತಲೆಗೆಡ್ಸ್ಕೊಂತಾರೆ, ಏನಪ್ಪಾ ಇದು ರನ್ ಬರ್ತಿಲ್ಲ, ನಾವು ನಮಗ್ ಕಷ್ಟ ಆಗುತ್ತೆ, ಫೋರ್ತ್ ಇನ್ನಿಂಗ್ಸ್ ಅಲ್ಲಿ ನಾವ್ ಹೆಂಗ್ ಬೌಲ್ ಮಾಡೋದು ಅಂತ ಅವ್ರು ಯೋಚನೆ ಮಾಡ್ತಾರೆ. ಸೊ ಹಂಗಾಗಿ ರನ್ನ ಕಂಟ್ರೋಲ್ ಮಾಡಿ, ಅದೊಂದೇ ಪ್ಲಾನು. ರನ್ ಕಂಟ್ರೋಲ್ ಆದ್ರೆ ವಿಕೆಟ್ ಬೀಳುತ್ತೆ, ವಿಕೆಟ್ ಬೀಳ್ತಾ ಇದ್ರೆ ರನ್ ಕಂಟ್ರೋಲ್ ಆಗುತ್ತೆ. ಸೊ ನೀವೇನಂತ ಆದಷ್ಟು ಡಾಟ್ ಬಾಲ್ಗಳು ಹಾಕ್ಬೇಕು, ಸೆಟಪ್ ಮಾಡಬೇಕು, ಒಂದ್ ಸ್ವಲ್ಪ ಅದೆಲ್ಲದಕ್ಕೆ ತಕ್ಕನಾಗಿ ರನ್ ಕಂಟ್ರೋಲ್ ಆಗಿ ಸಪೋರ್ಟಿವ್ ಆಗಿ ಫೀಲ್ಡಿಂಗ್ ಆಗ್ಬೇಕು. ನಿನ್ನೆನ ಮೊನ್ನೆ ಕ್ಯಾಚ್ಗಳು ಮಿಸ್ ಇರೋದು ಅದೆಲ್ಲ ನೆನ್ನೆ ಹೇಳೇ ಹೇಳೇ ಇದೀವಿ, ಮಾತಾಡಿ ನಾನೇ ಕ್ರಿಟಿಸೈಸ್ ಮಾಡಿದೆ, ಹಿಂಗ್ ಆಡಿದ್ರೆ ಗೆಲ್ಲೋದ್ ಕಷ್ಟ ಅಂತ. ನೆನ್ನೆ ನನ್ನ ವಿಡಿಯೋ ಟೈಟ್ಲೇ ಅದು, ಹಿಂಗ್ ಆಡಿದ್ರೆ ಗೆಲ್ಲೋದ್ ಕಷ್ಟ ಅಂತ. ಬಟ್ ನಿನ್ನೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಏನು ಅಂತಂದ್ರೆ batting ಅಲ್ಲಿ ಅವ್ರಿಗೆ ಅವ್ರು ಎಷ್ಟು ರನ್ ಹೊಡೆದಿದ್ರು ಅದ್ರ ಈಕ್ವಲ್ ಹೊಡೆದಿದ್ದಾರೆ. ಎಕ್ಸ್ಪೆಕ್ಟೇಷನ್ ಏನಿತ್ತು, ಈ KL Rahul and Rishabh Pant ಆಡುವಾಗ ಇನ್ನೂ ಜಾಸ್ತಿ ಹೊಡಿತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅದಾಗಿಲ್ಲ ಅಂದ್ರು ಖಂಡಿತ ಈಗ ಒಂದು ಈಕ್ವಲ್ ಆಗಿ ಅದೇನ್ ಅವ್ರು ಫಸ್ಟ್ ಇನ್ನಿಂಗ್ಸ್ ರನ್ ಹೊಡೆದಿದ್ರಲ್ಲ ಅದನ್ನ ಇದ್ ಮಾಡ್ಬಿಟ್ಟಿದ್ವಿ, ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದ್ವಿ, ಅದು ಝೀರೋ ಆಗ್ಬಿಟ್ಟಿದೆ ಈಗ. ಯಾಕೆಂದ್ರೆ ನಾವು ಅಷ್ಟೇ ರನ್ ಹೊಡೆದಿರೋದ್ರಿಂದ. ಸೊ ಇವತ್ತು ಅದೇ ಕಾರಣದಿಂದ ಆದಷ್ಟು ಬೇಗ ವಿಕೆಟ್ ತೆಗಿಯೋದಕ್ಕೆ ನೋಡ್ಬೇಕು, ರನ್ ಕೊಡ್ದಲೆ ಕಟ್ ಹಾಕ್ಬೇಕು. ನನ್ನ ಪ್ರಕಾರ ಡಾಟ್ ಬಾಲ್ಗಳು ಹಾಕಿ, ಕೆಪಾಸಿಟಿ ಇದೆ, ಡಾಟ್ ಬಾಲ್ ಹಾಕ್ಬೋದು ನಮ್ಮವರು. ಡಾಟ್ ಬಾಲ್ ಹಾಕ್ಬೇಕು ಅನ್ಕೊಂಡು bowling ಮಾಡಿದ್ರೆ ಪಕ್ಕ ಡಾಟ್ ಬಾಲ್ ಹಾಕ್ಬಹುದು. ಎಷ್ಟು ಜಾಸ್ತಿ ಡಾಟ್ ಬಾಲ್ ಹಾಕ್ತೀರಾ ಅವರು ಫ್ರಸ್ಟ್ರೇಟ್ ಆಗ್ತಾರೆ. ಯಾಕೆಂತಂದ್ರೆ ಅವ್ರ ಕಡೆಯವರೆಲ್ಲ ಹೊಡೆಯಕ್ ಹೋಗೋದು, except one or two like Joe Root, Ben Stokes, ಇವರೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಬಾಲ್ ಆಡಿ ಅವ್ರಿಗೆ ಅಭ್ಯಾಸನೂ ಇದೆ. ಮಿಕ್ದವರೆಲ್ಲ ಯಂಗ್ಸ್ಟರ್ಸ್, ಇವ್ರು ಬಂದ ಬಸ್ ಬಾಲ್ ಮೈಂಡ್ ಸೆಟ್ ಅಲ್ಲೇ ಇರೋದು ಇವರೆಲ್ಲ. ಸೊ ಇದು ಬೆಸ್ಟ್ ಪ್ಲಾನ್ ನಮ್ಗೆ. ಓಕೆ, ಇನ್ನೇನು ವಿಷಯ ಇದೆ? I think Jasprit Bumrah ನೆನ್ನೆ ಲಾಸ್ಟ್ ಓವರ್ ಪಂಪ್ಡ್ ಅಪ್ ಆಗಿದ್ದು, ಆ ಡ್ರಾಮಾಗಳೆಲ್ಲ ನಡೆದಿದ್ದು, ಇವತ್ತು ತುಂಬಾ ಜೋರಾಗಿ ಬರ್ತಾರೆ. ಈವನ್ ಸಿರಾಜ್ ಕೂಡ ನನ್ನನ್ನು ಮೊನ್ನೆನೂ ಕೂಡ ಸಾಕಾತ್ ಪಂಪ್ಟ್ ಆಗಿ, ಏನು ಅವ್ರ ಹತ್ರ ಹೋಗಿ ಮಾತಾಡೋದೇನು, ಅವ್ರನ್ನ ಏನದು ಚುಡಾಯಿಸೋದೇನು, ಯಾವ bus ball bus ball bus ball ಅಂತೀರ, ಎಲ್ಲಿ ರನ್ನೇ ಹೊಡಿತಾ ಇಲ್ವಲ್ಲ ಅಂತೆಲ್ಲ ಹೇಳಿ ಜೋ ರೂಟ್ಗೆ ತುಂಬಾ ಅಟ್ಯಾಕಿಂಗ್ ಆಗಿದ್ರು. ಅದೇ ಮೈಂಡ್ ಸೆಟ್ ಅಲ್ಲಿ ಹೋದ್ರೆ ಪಕ್ಕ ಲಾರ್ಡ್ಸ್ ಅಲ್ಲಿ ವಿನ್ ಆಗಬಹುದು ಖಂಡಿತ. ಇವತ್ತು ಹಂಗೆ bowling ಮಾಡ್ಬೇಕು. ಒಂಥರ ಆಕ್ಚುಲಿ ಏನಂತ ಮೊನ್ನೆ ನೋಡಿದಾಗ ಇವ್ರು ಗೆಲ್ತಾರೋ ಇಲ್ವೋ ಅನ್ಸ್ತಿತ್ತು. ನಿನ್ನೆ ಏನು batting ಅಲ್ಲೂ ಆ ಲೆವೆಲ್ ಬಂದ್ರಲ್ಲ, ಜಾಸ್ತಿ ಹೊಡಿತಾರೆ ಅನ್ಕೊಂಡ್ವಿ, ಅಟ್ಲೀಸ್ಟ್ ಆ ಲೆವೆಲ್ ಬಂದಿದ್ರಿಂದ ಈಗ 50-50. ಅದಕ್ಕೆ ಇವತ್ತಿನ ಟೈಟಲ್ 50-50 ಅಂತ ಕೊಟ್ಟಿದ್ದೀನಿ. ಅವರು ಗೆಲ್ಬೋದು, ನಾವು ಗೆಲ್ಬೋದು. ಇವತ್ತಿನ match ಮುಗಿದ್ಮೇಲೆ ಗೊತ್ತಾಗುತ್ತೆ ಯಾರಿಗ್ ಜಾಸ್ತಿ ಚಾನ್ಸ್ ಇದೆ ಅಂತ. ಸೊ ತುಂಬಾ ಎಕ್ಸೈಟಿಂಗ್ ಪೊಸಿಷನ್ ಅಲ್ಲಿ match ಇದೆ, ಏನಾಗುತ್ತೆ ನೋಡೋಣ. ಏನಾದ್ರು ಅಪ್ಡೇಟ್ ಇದ್ರೆ ನಾನು ಖಂಡಿತ ಇನ್ಫಾರ್ಮ್ ಮಾಡ್ತೀನಿ. ಹೀಗೆ ನೋಡ್ತಾ ಇರಿ. ನಿಮ್ಗೆ ಏನೇ ಅನ್ಸಿದ್ರು ದಯವಿಟ್ಟು ಕಾಮೆಂಟ್ ಮಾಡಿ.
ಹೊಸ್ದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇವತ್ತು ಯಾವುದು ಪಿಕ್ಚರು ಸ್ಕೋರ್ ಕಾರ್ಡ್ ಹಾಕಿಲ್ಲ, ಯಾಕೆಂತಂದ್ರೆ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಡೈರೆಕ್ಟ್ ಯೂಟ್ಯೂಬಿಂದ ಲೈವ್ ಬಂದಿದ್ದೀನಿ. ಯೂಶ್ವಲಿ ನಾನು ಬೇರೆ ಇನ್ನೊಂದು ಸಾಫ್ಟ್ವೇರಿಂದ ಲೈವ್ ಬರ್ತಾ ಇದ್ದೆ, ಆದ್ರೆ ಅದೆಲ್ಲ ಮಾಡಬಹುದಿತ್ತು. ಬಟ್ ಇದು ನನಗೂ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಲೈವ್ ಬರ್ತಾ ಇರೋದು, ಅಂದರೆ ಈ ಥರ ಡೈರೆಕ್ಟ್ ಯೂಟ್ಯೂಬ್ ಸಾಫ್ಟ್ವೇರಿಂದ. ಅದು ಹೆಂಗಾಗುತ್ತೆ ನೋಡೋಣ, ಕ್ವಾಲಿಟಿ ಹೆಂಗೆ ಬರುತ್ತೆ. ರೆಗ್ಯುಲರ್ ಆಗಿ ನೋಡ್ತಿರೋರು ಅದ್ರ ಬಗ್ಗೆ ಏನಾದ್ರು ತಿಳಿಸಿ. ಮುಂಚೆ ನೋಡ್ತಿದ್ದು ಚೆನ್ನಾಗಿತ್ತ, ಇದು ಚೆನ್ನಾಗಿತ್ತ ಅಂತ ಪ್ಲೀಸ್. ನನಗೆ ಗೊತ್ತಾಗಲ್ಲ, ನನಗೆ ಎರಡರಲ್ಲೂ ಒಂದೇ ಥರ ಇದೆ ನನಗೆ. ಓಕೆ ಓಕೆ, ಕ್ಲೋಸ್ ಮಾಡ್ತೀನಿ ಸ್ಟ್ರೀಮಿಂಗು. ಅದೆಲ್ಲ ಚೆನ್ನಾಗಿತ್ತಪ್ಪ, ಹಿಂಗೆ ಹಿಂಗೆ ಮಾಡ್ಬೋದಾಯ್ತು ಇದರಲ್ಲಿ. <laughs> Okay, bye bye.